ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಟ ರಮೇಶ್ ಅರವಿಂದ್ ಅವರು ಹಾಗೂ ನಟಿ shilpa ಅವರು ಜೋಡಿಯಾಗಿ ನಟಿಸಿರುವ ಕನ್ನಡ ಚಿತ್ರಗಳು. ಮುಂಗಾರಿನ ಮಿಂಚು 1997ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ರಾಜೇಂದ್ರ ಸಿಂಗ್ ಬಾಬು. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, shilpa, ಸುಮನ್ ನಗರ್ಕರ್, lokesh, ಶ್ರೀನಿವಾಸ್ ಮೂರ್ತಿ, ಪದ್ಮಾ ಕುಮಟಾ, ಕರಿಬಸವಯ್ಯ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮೇಘ ಬಂತು ಮೇಘ 1998ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಎಸ್ ಮಹೇಂದರ್. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, shilpa, ಆಶಾಲತಾ ದೊಡ್ಡಣ್ಣ, ರೇಣುಕಾ ಪ್ರಸಾದ್, ಪ್ರಮೋದಿನಿ, ಅರ್ಚನಾ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಸುವ್ವಿ ಸುವ್ವಲಾಲಿ 1998ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಎಸ್ ಮಹೇಂದರ್. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, shilpa, ಆಶಾಲತಾ, ಅವಿನಾಶ್, ರೇಖಾದಾಸ್, ಬ್ಯಾಂಕ್ ಜನಾರ್ದನ್, ಟೆನ್ನಿಸ್ ಕೃಷ್ಣ, ಚಾರುಲತಾ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಭೂಮಿ ತಾಯಿ ಚೊಚ್ಚಲ ಮಗ 1998ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ರಾಜೇಂದ್ರ ಸಿಂಗ್ ಬಾಬು. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, shilpa, ಶಿವರಾಜ್ ಕುಮಾರ್, lokesh, ಹೊನ್ನವಳ್ಳಿ ಕೃಷ್ಣ, ರಂಗಾಯಣ ರಘು, ಕರಿಬಸವಯ್ಯ, ವಿಜಯಲಕ್ಷ್ಮಿ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಇದು ಎಂಥ ಪ್ರೇಮವಯ್ಯ 1999ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಕೊಡ್ಲು ರಾಮಕೃಷ್ಣ. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, shilpa, ಚಾರುಲತಾ, ಅವಿನಾಶ್, ಕಲಾ ತಪಸ್ವಿ ರಾಜೇಶ್, ಶಿವಧ್ವಜ್, ಡಿಂಗ್ರಿ ನಾಗರಾಜ್, ಪದ್ಮಾ ವಾಸಂತಿ, ಜೈ ಜಗದೀಶ್ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಅರುಣೋದಯ 1999ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು PH Vishwanath. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, shilpa, ಶರಣ್, ವಿಜಯಲಕ್ಷ್ಮಿ, ಪದ್ಮಾ ವಾಸಂತಿ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಇದಿಷ್ಟು ರಮೇಶ್ ಅರವಿಂದ್ ಮತ್ತು shilpa ಅವರು ಒಟ್ಟಿಗೆಯಾಗಿ ನಟಿಸಿರುವ ಕನ್ನಡ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.